ಕುಮಟಾ ತಾಲೂಕಿನ ಹಳೆಹೆರವಟ್ಟ ಗ್ರಾಮದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಗರ್ಭಗುಡಿಯ ಸುತ್ತಲಿನ ಪ್ರಾಂಗಣದ ಜೀರ್ಣೋದ್ಧಾರ ಹಾಗೂ ನವೀಕರಣದ ಕುರಿತಾದ ಪತ್ರಿಕಾಗೋಷ್ಠಿಯು ಸಾಣಿಯಮ್ಮ ದೇವಾಲಯದ ಪ್ರಾಂಗಣದಲ್ಲಿ ನಡೆಯಿತು. ಕುಮಟಾ ತಾಲೂಕಿನ ಹಳೆಹೆರವಟ್ಟ ಗ್ರಾಮದ ದಕ್ಷಿಣ ಕಾಳಿ, ಸಾಣಿ ಅಮ್ಮ ಎಂದೇ ಪ್ರಸಿದ್ಧಿ ಪಡೆದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿಯ ದೇವಸ್ಥಾನದ ಗರ್ಭಗುಡಿಯ ಸುತ್ತಲಿನ ಪ್ರಾಂಗಣದ ಜೀರ್ಣೋದ್ಧಾರ ಹಾಗೂ ನವೀಕರಣದ ಕುರಿತಾದ ಪತ್ರಿಕಾಗೋಷ್ಠಿಯು ಶ್ರೀ ಸಾಣಿಯಮ್ಮ ದೇವಾಲಯದ ಪ್ರಾಂಗಣದಲ್ಲಿ ನಡೆಯಿತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ದೇವಸ್ಥಾನದ ಆಡಳಿತ ಮಂಡಳಿಯ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಸಹ ಕಾರ್ಯದರ್ಶಿಗಳಾದ BNK Nagaraj ಮಾತನಾಡಿ, ದೇವಾಲಯವು ಸ್ಥಾಪನೆಗೊಂಡು 75 ವರ್ಷ ಕಳೆದಿದ್ದು, ಶ್ರೀದೇವಿಯ ಅಭಯ ಪ್ರಸಾದದಂತೆ ದೇವಸ್ಥಾನದ ಸುತ್ತಲಿನ ಪ್ರದೇಶದ ಜೀರ್ಣೋದ್ಧಾರ, ಪ್ರವೇಶದ್ವಾರದ ಎತ್ತರವನ್ನು ಹೆಚ್ಚಿಸುವುದು, ಸಭಾಭವನದ ನಿರ್ಮಾಣ, ತೀರ್ಥಮಂಟಪದಲ್ಲಿ ಮೆಟ್ಟಿಲುಗಳ ನಿರ್ಮಾಣ ಮುಂತಾದ ನವೀಕರಣ ಕಾಮಗಾರಿಯು ಪ್ರಗತಿಯಲ್ಲಿದ್ದು, ಈ ನವೀಕರಣ ಕಾರ್ಯಕ್ಕೆ ಅಂದಾಜು 85 ಲಕ್ಷ ರೂಪಾಯಿಗಳ ವೆಚ್ಚವಾಗಲಿದೆ. ಊರಿನ ದಾನಿಗಳು, ಭಕ್ತರು, ಗ್ರಾಮಸ್ಥರು, ಸಮಾಜ ಬಾಂಧವರು ತನುಮನ ಧನ ಸಹಾಯ ಸಹಕಾರ ನೀಡಬೇಕೆಂದು ವಿನಂತಿಸಿದರು. ದೇವಸ್ಥಾನದ ಅರ್ಚಕರಾದ ಗುರುನಾಥ ಗುನುಗ ಮಾತನಾಡಿ, ಶ್ರೀದೇವಿಯ ಸನ್ನಿಧಾನವು 1950ನೇ ಇಸ್ವಿ ವೈಶಾಖ ಬಹುಳ ಸಪ್ತಮಿಯಂದು ಪುನರ್ ಪ್ರತಿಷ್ಠಾಪನೆಗೊಂಡಿದ್ದು, ಇದೀಗ ವಜ್ರ ಮಹೋತ್ಸವದ ಸಂಭ್ರಮಾಚರಣೆಯ ಹೊಸ್ತಿಲಲ್ಲಿದೆ. ವರ್ಷಂಪ್ರತಿ ಮಳೆಗಾಲದಲ್ಲಿ ರಸ್ತೆಯ ಕಲುಷಿತ ನೀರು ದೇವಸ್ಥಾನದ ತೀರ್ಥಮಂಟಪ ಹಾಗೂ ಗರ್ಭಗುಡಿಯ ಸುತ್ತಲೂ ತುಂಬಿಕೊಳ್ಳುವುದರಿಂದ ತೀರ್ಥಮಂಟಪದ ಪವಿತ್ರತೆಯನ್ನು ಕಾಪಾಡಲು ಶುದ್ಧೀಕರಣಗೊಳಿಸಬೇಕಾಗಿದೆ. ಶ್ರೀದೇವಿಯ ಅಭಯ ಪ್ರಸಾದದಂತೆ ದೇವಸ್ಥಾನದ ಗರ್ಭಗುಡಿಗೆ ಹೊಂದಿಕೊಂಡಿರುವ ತೀರ್ಥಮಂಟಪದಲ್ಲಿನ ಮೆಟ್ಟಿಲುಗಳನ್ನು ವಿಷಮ ಸಂಖ್ಯೆಯಲ್ಲಿ ಪರಿವರ್ತಿಸುವ, ಪ್ರವೇಶದ್ವಾರದ ಎತ್ತರವನ್ನು ಹೆಚ್ಚಿಸುವ ಮುಂತಾದ ನವೀಕರಣ ಕಾರ್ಯಗಳು ನಡೆಯುತ್ತಿದ್ದು, ಭಗವತ್ ಭಕ್ತರು, ಊರ ನಾಗರಿಕರು, ಸಮಾಜ ಬಾಂಧವರು ಈ ನವೀಕರಣ ಕಾಮಗಾರಿಗೆ ಕೈಜೋಡಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದರು. ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿ ಭಗವಾನ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಖಜಾಂಚಿ ಗಜಾನನ್ ನಾಯ್ಕ್ ಸ್ವಾಗತಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಆಡಳಿತ ಮಂಡಳಿಯ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ನಾಗಪ್ಪಗೌಡ, ಉಪಾಧ್ಯಕ್ಷ ದೀಪಕ್ ಶೇಟ್, ಶೇಖರ್ ಪಟ್ಗಾರ್, ಮಾದೇವಗೌಡ, ಸದಸ್ಯರಾದ ಜಗದೀಶ್ ಪ್ರಭು, ತುಳಸುಗೌಡ, ವಿನಾಯಕ ಮಡಿವಾಳ್, ಜಗದೀಶ್ ಗೌಡ, ನಿತ್ಯಾನಂದ ನಾಯ್ಕ್, ಅಣ್ಣಯ್ಯ ಪೈ, ಗಣೇಶಗೌಡ, ಮಂಜುನಾಥ ಮುಕ್ರಿ, ಹಮ್ಮುಗೌಡ, ನಾಗರತ್ನ ಶೇಟ್, ಬಲಿಂದಗೌಡ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಶ್ರೀ ಶಾಂತಿಕಾ ಪರಮೇಶ್ವರಿ ಆಡಳಿತ ಮಂಡಳಿಯವರು ಆಯೋಜಿಸಿದಂಥ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮಕ್ಕೆ, ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಒಂದು ಫೋನಿನ ಮುಖಾಂತರ ಸಂಪರ್ಕ ಮಾಡಿದಾಗ ನಮ್ಮ ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ದೂರದರ್ಶನ ಮಾಧ್ಯಮದವರಿಗೂ ನಾವು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತಂಥ ನಮ್ಮ ಆಡಳಿತ ಕಮಿಟಿಯ ಸದಸ್ಯ ಎಲ್ಲ ಸದಸ್ಯರಿಗೂ,
ಅಧ್ಯಕ್ಷ ನಿಂತಿದ್ದಾರೆ, ನಾಗರಾಜ್ ಹೆಸರು ಹೇಳ್ಬೇಕು.
ಇವತ್ತಿನ ನಮ್ಮ ಜೀರ್ಣೋದ್ಧಾರ ಸಮಿತಿ ಮತ್ತು ಆಡಳಿತ ಕಮಿಟಿಯ ಅಧ್ಯಕ್ಷರಾದಂಥ ನಾಗಪ್ಪ ಗೌಡರಿಗೂ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತಂಥ ನಮ್ಮ ಆಡಳಿತ ಕಮಿಟಿಯ ಕಾರ್ಯದರ್ಶಿಯವರಾದಂಥ ಭಗವಾನ್ ನಾಯ್ಕರವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ದೇವಸ್ಥಾನದ ಅರ್ಚಕರಾದ ಗುರುನಾಥ್ ಗುನ್ಗುರವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದಂಥ ದೀಪಕ್ ಶೇಟ್ ಮತ್ತು ಶೇಖರ್ ಪಡ್ಗರ್ ಅವರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಹಕಾರ್ಯದರ್ಶಿಯವರಾದಂಥ BNK Nagaraj ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಿದ್ದೇನೆ. ನಮ್ಮೆಲ್ಲ ಆಡಳಿತ ಕಮಿಟಿ ಸದಸ್ಯರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಾ ಮುಂದಿನ ಈ ಒಂದು ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮವನ್ನು ನಮ್ಮ ಕಾರ್ಯದರ್ಶಿಯವರನ್ನು ನಡೆಸ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ಇವತ್ತಿನ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಜೀರ್ಣೋದ್ಧಾರ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಷಯಗಳನ್ನು ನಮ್ಮ ದೇವಸ್ಥಾನದ ಅರ್ಚಕರಾದ ಗುರುನಾಥ್ ಗುನುಗರವರು ಒಂದೆರಡು ಮಾತನ್ನು ಹೇಳಬೇಕು ಅಂತ ನಾನು ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತಿದ್ದೇನೆ.
ತಾಯಿ ಶಾಂತಿಕಾ ಪರಮೇಶ್ವರಿಯನ್ನು ವಂದಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡುವುದೇನೆಂದರೆ, ಈ ಹಿಂದೆ ಅನಾದಿ ಕಾಲದಿಂದಲೂ ಪೂಜೆಗೊಳ್ಳುತ್ತಾ ಇರತಕ್ಕಂಥದ್ದು ಈ ದಕ್ಷಿಣ ಕಾಳಿ ಶಾಂತಿಕಾ ಪರಮೇಶ್ವರಿ ದೇವಿಯು 1950 ವೈಶಾಖ ಮಾಸ ಬಹುಳ ಸಪ್ತಮಿ ದಿನದಂದು ಪುನರ್ ಪ್ರತಿಷ್ಠಾಪನೆಗೊಂಡಿರುತ್ತದೆ. ಇಲ್ಲಿ ಅನಾದಿ ಕಾಲದಿಂದಲೂ ಈ ಮಕ್ಕಳ ಸಲುವಾಗಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ಭಕ್ತಾದಿಗಳ ಸಂಖ್ಯೆ ವಿಶೇಷವಾಗಿರುತ್ತದೆ. ಇಲ್ಲಿ ಪ್ರತಿ ವರ್ಷವೂ ವೈಶಾಖ ಮಾಸದಲ್ಲಿ ವರ್ಧಂತಿ ಉತ್ಸವ ಮತ್ತು ಬಂಡಿ ಹಬ್ಬ ನಡೀತಾ ಇರುವಂಥದ್ದೇ. ಆ ಒಂದು ಉತ್ಸವದಲ್ಲಿ ಏನಾದರೂ ಮಕ್ಕಳಿಗಾದಂಥದ್ದು ತೊಂದರೆ ನಿವಾರಣೆಗೋಸ್ಕರ ತಾಯಿಯಲ್ಲಿ ವಿನಂತಿ ಮಾಡಿಕೊಂಡು ಬಂಡಿ ಹಬ್ಬದ ಕಲಶದಲ್ಲಿ ಅವರನ್ನು ದಾಟಿಸುವ ಕ್ರಮ ಇಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇರ್ತಕ್ಕಂಥದ್ದು ಇರುತ್ತದೆ. ಇದಲ್ಲದೆಯೇ ಪ್ರತಿ ಶ್ರಾವಣ ಮಾಸ, ಆಶ್ವೀಜ ಮಾಸ ಮತ್ತು ಕಾರ್ತಿಕ ಮಾಸದಲ್ಲಿ ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥದ್ದು ತಾಯಿ ಸ್ಥಾನದಲ್ಲಿ ನಡೆಯುವಂಥದ್ದು ಕಾರ್ಯಕ್ರಮಗಳಲ್ಲಿ ವಿಶೇಷ. ಇದು ಅಲ್ಲದೆಯೇ ಈ ಹಿಂದಿನಿಂದಲೂ ಕೆಲವು ಹೊಲಸು ನೀರನ್ನು ಸ್ಥಾನದಲ್ಲಿ ಪ್ರವೇಶ ಆಗುತ್ತಾ ಇದ್ದುದರಿಂದ ಅದರ ಪರಿಹಾರಕ್ಕಾಗಿ ಕೆಲವು ಭಕ್ತಾದಿಗಳು ಆ ವಿಚಾರವನ್ನು ವಿಚಾರ ಮಾಡಿಕೊಳ್ತಾ ಇದ್ದುದರಿಂದ ಅದರ ನಿವಾರಣೆಗೆ ಸ್ಥಾನದ ಕುಂಠಿತಾವಸ್ಥೆ ಮತ್ತು ಸ್ಥಾನದ ತೀರ್ಥ ಮಂಟಪದ ಎತ್ತರ ಮತ್ತು ಚಂದ್ರಶಾಲೆ ಎತ್ತರ ಮಾಡಬೇಕು ಅನ್ನುವಂಥದ್ದು ನಿಶ್ಚಯ ಊರಿನ ಭಕ್ತಾದಿಗಳು ಮತ್ತು ಆಡಳಿತ ಮಂಡಳಿಯವರು ವಿಚಾರ ಮಾಡಿಕೊಳ್ತಾ ಇರುವಂತಹದ್ದು ಸಂದರ್ಭದಲ್ಲಿ ಕಾಕತಾಳೀಯೋ ಏನೋ ಜ್ಯೋತಿಷರ ತಾಂಬೂಲ ಪ್ರಶ್ನೆಯಲ್ಲಿ ಬಂದಂಥದ್ದು ವಿಚಾರದಂತೆ ತಾಯಿ ಸ್ಥಾನದ ಎಡ ಮತ್ತು ಬಲಭಾಗದಲ್ಲಿರುವಂಥ ಪರಿವಾರ ದೇವರುಗಳ ವ್ಯತ್ಯಾಸದ ಬಗ್ಗೂ ಆ ವಿಚಾರದಲ್ಲಿ ಕಂಡು ಬಂದಿರುತ್ತಾ ಇರುತ್ತಿದ್ದು, ಅದೆಲ್ಲ ವಿಚಾರವನ್ನು ಆಡಳಿತ ಮಂಡಳಿಯವರು ತಾಯಿ ಶಾಂತಿಕಾ ಪರಮೇಶ್ವರಿಯಲ್ಲಿ ಪ್ರಸಾದ ರೂಪದಲ್ಲಿ ಅಭಯ ಪ್ರಸಾದವನ್ನು ಪಡೆದು ಈ ತೀರ್ಥ ಮಂಟಪದ ಎತ್ತರದ ಕೆಲಸವನ್ನು ಪೂರೈಸಿಕೊಂಡಿದ್ದಾರೆ. ಇನ್ನು ಚಂದ್ರಶಾಲೆಯ ಕೆಲಸ ಕಾಮಗಾರಿಗಳು ನಡೆಯುತ್ತಾ ಇದ್ದುದರಿಂದ ಈ ಕಾರ್ಯಕ್ರಮಗಳನ್ನು ಎಲ್ಲ ಆದಷ್ಟು ಬೇಗ ಪೂರ್ಣತೆ ಮಾಡಬೇಕು ಅನ್ನುವಂಥದ್ದು ವಿಚಾರ ಆಡಳಿತ ಮಂಡಳಿಯವರು ನಿಶ್ಚಯಿಸುತ್ತಾರೆ. ಇದಲ್ಲದೆಯೇ ಈಗ ಈ ವರ್ಷ 75ನೇ ವರ್ಷ ತುಂಬಿದುದರಿಂದ ಅದರ ವಜ್ರ ಮಹೋತ್ಸವವನ್ನು ಮುಂದಿನ ವರ್ಷ ದಿನಗಳಲ್ಲಿ ಮಾಡಬೇಕು ಅನ್ನುವಂಥದ್ದು ವಿಚಾರ ಮಾಡಿಕೊಂಡು ಈ ಎಲ್ಲ ಕಾಮಗಾರಿಗಳ ಬಗ್ಗೆ ಆದಷ್ಟು ಶೀಘ್ರವಾಗಿ ಮುತುವರ್ಜಿ ವಹಿಸಿ ಕಾರ್ಯಕ್ರಮ ನಡೆಸಿಕೊಳ್ತಾ ಇದ್ದುದರಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಆದಷ್ಟು ಬೇಗ ಪೂರೈಸಿಕೊಳ್ಳುವಂಥದ್ರ ಬಗ್ಗೆ ಮತ್ತು ಈ 75ನೇ ವರ್ಷದ ಸಂಭ್ರಮಕ್ಕೆ ಎಲ್ಲ ಭಕ್ತಾದಿಗಳಿಂದ ಸರಿಯಾದ ಸಹಕಾರ ಸಿಗುವಂತೆ ನಡೆಸಿಕೊಡುವಂಥದ್ರ ಬಗ್ಗೆ ನಾನು ತಾಯಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಇರುತ್ತೇನೆ.
ಜೀರ್ಣೋದ್ಧಾರ ಸಂಬಂಧಪಟ್ಟಂಥ ವಿಚಾರ ಅರ್ಚಕರು ಹೇಳಿದರು. ಈಗ ಮುಂದಿನ ಭಾಗದ ಅಂದರೆ ಸಭಾಂಗಣದ ಒಂದು ನವೀಕರಿಸುವ ಬಗ್ಗೆ ನಾವು ಒಂದು ಪ್ಲ್ಯಾನನ್ನು ಮಾಡಿಕೊಂಡಿದ್ದೇವೆ. ಅದರ ವಿಚಾರವಾಗಿ ನಮ್ಮ ಸಹ ಕಾರ್ಯದರ್ಶಿಗಳಾದ BNK Nagaraj ಅವರು ಒಂದೆರಡು ಮಾತನ್ನು ವಿವರಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಗುಣಕ್ಕೆ ಹೇಳಿದಾಗೆ ತಾಂಬೂಲ ಪ್ರಶ್ನೆಯಲ್ಲಿ ಪರಿವಾರ ದೇವತೆಗಳಿಗೆ ಜಾಗ ಸರಿಯಾಗಿ ಮಾಡಿಕೊಡ್ಬೇಕು ಅಂತ ಹೇಳಿದ್ರಿಂದ ಆ ಪರಿವಾರ ದೇವತೆಗಳ ಮೇಲಿರೋ ಚಾವಣಿಯನ್ನು ನಾವು ತೆಗೆಸಬೇಕಾಗ್ತದೆ. ಅದನ್ನು ತೆಗೆಸಿದ ಮೇಲೆ ನಮ್ಮ ಸಭಾಭವನದ ಜಾಗ ಕಡಿಮೆ ಆಗುತ್ತೆ. ಸಭಾಭವನಕ್ಕೆ ಜಾಗ ಕಡಿಮೆ ಆಗಿರೋದ್ರಿಂದ ಎಲ್ಲ ಸದಸ್ಯರು ಸಭೆ ಸೇರಿ ಚರ್ಚೆ ಮಾಡಿ ಮತ್ತು ನಮ್ಮ ದೇವಸ್ಥಾನದ ಹಿಂದ್ಗಡೆ ಜಾಗ ಇರೋದ್ರಿಂದ ಅಲ್ಲಿ ಸಿಮೆಂಟ್ ಕಂಬಗಳನ್ನ ಏರಿಸಿ ಮೊದಲನೇ ಅಂತಸ್ತಿಗೆ ಹೊಂದ್ಕೊಂಡು ಹಾಗೆ ಮಾಡಿ ಅಲ್ಲಿ ಒಂದು ಸಭಾಭವನವನ್ನು ನಿರ್ಮಿಸಬೇಕು ಅಂತೇಳಿ ಯೋಚನೆ ಮಾಡಿದ್ವಿ. ಅದೇ ಪ್ರಕಾರ ದೇವಿಯಲ್ಲಿ ಅಪ್ಪಣೆ ಕೇಳಿದಾಗಿ ದೇವಿ ಅಪ್ಪಣೆ ಕೊಟ್ಟು ಹಾಗಾಗಿ ಕಾರ್ಯ ಶುರುವಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಅಭಿಯಂತರರು ಸುಮಾರು 85 ಲಕ್ಷ ರೂಪಾಯಿಗಳ ಅಂದಾಜನ್ನು ಹಾಕಿದ್ದಾರೆ. ಈ ಬೃಹತ್ ಮೊತ್ತದ ಕೆಲಸವನ್ನು ಮಾಡಬೇಕಾದ್ರೆ ನಮ್ಮ ಊರಿನ ದಾನಿಗಳು, ಗ್ರಾಮದ ಭಕ್ತರು ಎಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಿ ತನು ಮನ ಧನಗಳೊಂದಿಗೆ ಅಪೂರ್ವವಾದ ಧನ ಸಹಾಯ ಮಾಡಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆಯುವ ಹಾಗೆ ದಾನ ನೀಡಿ ದೇವಿಯ ಕೃಪೆಗೆ ಪಾತ್ರ ಆಗಬೇಕಾಗಿ ವಿನಂತಿ ಮಾಡಿಕೊಳ್ತೇವೆ ಈ ಮೂಲಕ. ಮತ್ತು ನಮಗೆ ಈ ಬಾರಿ ಪ್ರತಿ ವರ್ಷದ ವಾಡಿಕೆ ಮಳೆಗಿಂತ ಹೆಚ್ಚಿಗೆ ಮಳೆ ಬಂದರೂ ಕೂಡ ಪುರಸಭೆಯವರು ಗಮನವಹಿಸಿ ಗಟಾರಗಳ ಕ್ಲೀನ್ ಮಾಡಿದ್ದಾಗಲಿ, ಮುಂದೆ ತೋಡನ್ನು ರಿಪೇರಿ ಮಾಡಿದ್ದಾಗಲಿ ಮಾಡಿದ್ರಿಂದ ದೇವಸ್ಥಾನಕ್ಕೆ ನೀರು ಬರೋದಿರಲಿ, ರಸ್ತೆ ಮೇಲೂ ನೀರು ನಿಲ್ಲಿಲ್ಲ. ಹಾಗಾಗಿ ಎಲ್ಲ ಗ್ರಾಮಸ್ಥರಿಗೆ ಸಮಾಧಾನ ಆಗಿದೆ ಈ ಸರಿ. ಆ ಒಂದು ಕಾರಣಕ್ಕೆ ನಾವು ಪುರಸಭೆಯ ಎಲ್ಲ ಕಾಮಗಾರಿ ಮಾಡಿದಂಥ ಕರ್ಮಚಾರಿಗಳಿಗೆ, ಮಾನ್ಯ ಪುರಸಭೆಯ ಅಧ್ಯಕ್ಷರಿಗೆ, ಮುಖ್ಯಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ, ಹಾಗೆ ಸಿಬ್ಬಂದಿ ವರ್ಗಕ್ಕೆ ಕೂಡ ನಾವು ನಮ್ಮ ದೇವಸ್ಥಾನದ ಸಮಿತಿಯ ವತಿಯಿಂದ ಹಾಗೆ ಗ್ರಾಮಸ್ಥರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ನಾವು ಈಗ ಅಲ್ಲಿ ಹಿಂದ್ಗಡೆ ಭಾಗದಲ್ಲಿ ಹೊಸ ಕಟ್ಟಡ ಕಟ್ತಾ ಇರೋದ್ರಿಂದ ಅದು ಒಂದು ಶಿಲಾನ್ಯಾಸ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಎಲ್ಲರದ್ದು ಉದ್ದೇಶ ಇರೋದ್ರಿಂದ ನಾಡಿದ್ದು ಶುಕ್ರವಾರ ಸುಮಾರು 9 ಗಂಟೆಗೆ ಮಾನ್ಯ ಶಾಸಕರ ಹಸ್ತದಿಂದ ಆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಇದ್ದೀವಿ. ಹಾಗೆ ಆ ಕಾರ್ಯಕ್ಕೆ ಕೂಡ ನೀವೆಲ್ಲರೂ ಬಂದು ನಮಗೆ ಒಳ್ಳೆಯ ಪ್ರಚಾರ ಕೊಡಬೇಕು. ಹಾಗೆ ಎಲ್ಲ ನಮ್ಮ ಗ್ರಾಮಸ್ಥರು ಅವತ್ತು ಬಂದು ನಮ್ಮೊಂದಿಗಿದ್ದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂಥೇಳಿ ಎಲ್ಲ ಗ್ರಾಮಸ್ಥರಲ್ಲಿ ಕೇಳ್ಕೊಳ್ತೇವೆ.
ಹಾಗೂ ದೂರದರ್ಶನ ಚಾನೆಲ್ನ ಮಿತ್ರರು ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಈ ನಿವೇದನೆಯನ್ನು ತಾವು ಚಿತ್ರಿಸಿಕೊಂಡಿದ್ದೀರಿ. ಇದು ಒಳ್ಳೆಯ ರೀತಿಯಿಂದ ನಮಗೆ ಒಂದು ದೇವಸ್ಥಾನಕ್ಕೆ ಅನುಕೂಲ ಆಗುವ ಹಾಗೆ ತಮ್ಮಿಂದ ಅದು ಆಗಬೇಕು. ಅದೇ ರೀತಿ ತಮಗೆ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕಾರ ಮಾಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ನಾವು ಆಡಳಿತ ಕಮಿಟಿ ವತಿಯಿಂದ, ಗ್ರಾಮಸ್ಥರ ವತಿಯಿಂದ ತಮಗೆ ಧನ್ಯವಾದಗಳನ್ನು ಅರ್ಪಿಸಿದ್ದೇವೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಿಗೂ ಹಾಗೂ ಸರ್ವ ಪದಾಧಿಕಾರಿಗಳಿಗೂ, ಅರ್ಚಕರಿಗೂ, ಗ್ರಾಮಸ್ಥರಿಗೂ ಕೂಡ ವಂದನೆಗಳನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ.
ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.